ಐತಲ್ಲ ಯಾವುದೇ ಕಾರಣಕ್ಕೂ ಅವತ್ತು ಬೆದರಿದ ಸಿದ್ದರಾಮಯ್ಯವರು ಅವತ್ತು ನಿಮ್ಗೆ ಹೇಳ್ಬೇಕಂದ್ರೆ ಉಗ್ರಪ್ಪನವರ ಉಗ್ರರೂಪದ ಮಾತುಗಳಿಗೆ ಬೆದರಿದ ಸಿದ್ದರಾಮಯ್ಯನವರು ಅವತ್ತು ಹೆಂಗೆ ಹೇಳಿಕೆ ಕೊಡ್ತಾರ ಅವರು ಏ ನಾ ಮಾಡಿಲ್ಲಪ್ಪ ನಾ ಮಾಡಿಲ್ಲಪ್ಪ ಈಶ್ವರಪ್ಪ ಅವ ಮಾಡೋಣ ಬೊಮ್ಮಾಯಿ ಮಾಡೋಣ ಅಂತ ಹೇಳ್ತಾರೆ ಯಾಕೆ ರೀ ಹೆಮ್ಮೆಂದು ಹೇಳ್ಬೇಕಾಗಿತ್ತು ನೀವು ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಶಾಶ್ವತ ಅಲ್ಲ ನೀವು ಈ ಸಮುದಾಯಕ್ಕೆ ತುಳಿದಕ್ಕ ನೀವು ಹಿಂದುಳಿದ ವರ್ಗದವರು ದಲಿತರು ಶೋಷಿತರ ನಾಯಕರಂತ ಹೇಳ್ತಿರಲ್ಲ ಶೋಷಿತರ ಕೊಡುಗೆನೆ ಕೇವಲ ಬಿಟ್ಟಿ ಬಾಗಿಗಳ ಕೊಟ್ಟರೆ ಕೊಡುಗೆ ಅಲ್ಲ ದೇವರಾಜ್ ಹೆಂಗೆ ಶಾಶ್ವತ ಯೋಜನೆಗಳು ಕೊಟ್ಟಿದ್ದಾರೆ ಅಂಥ ಯೋಜನೆಗಳು ಕೊಡ್ರಿ ನೀವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನಂದರೆ ಯಾಕಂದ್ರೆ ಸುಮಾರು ನಾನೂ ಒಂದು ವರ್ಷ ಮೇಲಾರ ಆಗಿರೋ ಬಹುಶಃ ನಾವು ಇಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾರ್ದೆ ಯಾಕಂದರೆ ಏಕೆಂದರೆ ವಿಷಯ ಯಾವ ಇದ್ದಿದ್ದಿಲ್ಲ ಪಕ್ಷದ ಒಂದು ವ್ಯವಸ್ಥೆಯೊಳಗಿದ್ದೀವಿ ನಾವು ಇದು ಮಾಡಿದ್ದಿಲ್ಲ ಆದರೆ ನಿನ್ನೆ ಮೊನ್ನೆ ಏನು ವಾಲ್ಮೀಕಿ ಜಯಂತಿಯ ದಿನದಂದು ಕರ್ನಾಟಕ ರಾಜ್ಯದ ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಲೋಕಸಭಾ ಸದಸ್ಯರು ಹಾಗೂ ವಾಲ್ಮೀಕಿ ಸಮಾಜದ ರಾಜ್ಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ವಿ ಎಸ್ ಉಗ್ರಪ್ಪನವರ ಉಗ್ರ ರೂಪವನ್ನು ನೋಡಿಕಾರೇ ನಾವು ಇವತ್ತ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಬೇಕಾಗಿದೆ ಕಾರಣ ಎಷ್ಟೇ ಒಂದು ವೇದಿಕೆ ಮೇಲೆ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಅವರಿಗೆ ಒಂದು ಬೆದರಿಕೆ ಹಾಕುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದರು ನಾನು ಸನ್ಮಾನ್ಯ ಉಗ್ರಪ್ಪನವ್ರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ ನಾನು ಎಷ್ಟಿ ಮೀಸಲಾತಿಯಲ್ಲಿ ಸುಮಾರು ಐವತ್ತು ಜಾತಿಗಳು ಬರ್ತವೆ ಆದರೆ ಎಲ್ಲ ಯಾ ಇನ್ನುಳಿದಂಥ ಯಾವ ಜಾತಿಯಾರು ಯಾವ ನಾಯಕರು ಇವತ್ತಿನವರೆಗೂ ಯಾರು ಕುರುಬರು ಎಷ್ಟಿಗೆ ಬರಬೇಡ್ರಿ ಗ್ವಾಲರ್ ಎಷ್ಟಿಗೆ ಬರಬೇಡ್ರಿ ಅಂಬಗೇರ್ ಎಷ್ಟಿಗೆ ಬರಬೇಡ್ರಿ ಉಪ್ಪಾರ ಎಷ್ಟಿಗೆ ಬರಬೇಡ್ರಿ ಇನ್ನುಳಿದವರು ಯಾರು ಒಬ್ಬರು ಯಾರೂ ಮಾತನಾಡ್ತಾ ಇಲ್ಲ ಆದರೆ ನಮ್ಮ ಸಹೋದರ ಸಮಾಜ ಆಗಿರ್ತಕ್ಕಂಥ ವಾಲ್ಮೀಕಿ ಸಮಾಜದವರು ಯಾಕೆ ಇದಕ್ಕೆ ವಿರೋಧ ಮಾಡೋಕ್ಕತ್ತಾರೋ ಅನ್ನೋದೊಂದು ನನಗೆ ಭಾಳ ಯಕ್ಷ ಪ್ರಶ್ನೆ ಆಗಿದೆ ನಾವು ಕೂಡ ಹಿಂದಕ್ಕೆ ಹೋರಾಟ ಮಾಡಿದಂಥ ಸಂದರ್ಭದೊಳಗೆ ಅವತ್ತಿನ ಸಂದರ್ಭದೊಳಗೆ ಎಷ್ಟಿ ಇದ್ದದ್ದು ಕೇವಲ ನೂರು ಪರ್ಸೆಂಟೇಜ್ ಮಾತ್ರ ಆದರೆ ಇವತ್ತು ಪರ್ಸೆಂಟೇಜ್ ಅಷ್ಟಿದೆ ಏಳು ಪರ್ಸೆಂಟೇಜ್ ಇದೆ ಮತ್ತು ಏಳು ಪರ್ಸೆಂಟೇಜ್ ನಾವು ಹೇಳಿದ ಅವತ್ತು ನಾವು ಮೂರು ಪರ್ಸೆಂಟೇಜ್ದೊಳಗೆ ನಾವು ಮೀಸಲಾತಿ ಒಳಗೆ ನಾವು ಬರಕ್ಕೆ ಒಪ್ಪಂಗಿಲ್ಲ ಅಂತಲೇ ಹೇಳಿ ನಾವು ನಾವೆಂದು ಇನ್ನೊಬ್ಬರ ತಾಟ್ನಲ್ಲಿರುವಂಥ ಅನ್ನವನ್ನು ಕಸಗೊಂಡು ತಿನ್ನುವಂಥ ಧರ್ಮ ಹಾಲುಮತ ಸಮಾಜ ಅಲ್ಲ ಅಲ್ಲ ಕುರುಬರು ಇವತ್ತಿನವರೆಗೂ ಇನ್ನೊಬ್ಬರ ತಾಟ್ನಲ್ಲಿದ್ದಂಥ ಕಸಗೊಂಡದ್ದು ಇತಿಹಾಸದೊಳಗೆ ಇಲ್ಲೇ ಇಲ್ಲ ರಾಜಕಾರಣದೊಳಗೆ ಇವತ್ತು ಅವರು ಅವ್ರೇನು ತಿಳ್ಕೊಂಡಾರ ನಾವು ತಿನ್ನುವಂಥ ಅನ್ನವನ್ನು ನಾವು ಪಡೆಯುವಂಥ ಶಿಕ್ಷಣವನ್ನು ಕುರುಬ್ರಿಗೆ ಕಸ್ಕೊತಾರಂತ ಅವ್ರು ತಿಳ್ಕೊಂಡಾರ ನೋಡ್ರಿ ಯಾವುದೇ ರೀತಿ ಯಾರ ಅನ್ನವನ್ನು ಯಾರು ಕಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅವರ ಶಕ್ತಿ ಅವ್ರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರ ಫಲವನ್ನು ಪಡೆದೇ ತೀರ್ತಾರ ಆದರೆ ಇಲ್ಲಿ ಬರೋದೇನಂದ್ರೆ ರಾಜಕೀಯ ಊಟ ವಿಚಾರ ಮಾಡಕತ್ತಾರ ಇಲ್ಲಿ ಏನು ವಾಲ್ಮೀಕಿ ಸಮಾಜದಲ್ಲಿರುವಂಥ ಸ್ಥಳ ಸಮುದಾಯಗಳ ಪಾಲನ್ನು ನಾವು ಯಾರು ಕಸ್ಕೊಳ್ಳೋಂಗಿಲ್ಲ ಆದ್ರೆ ಅವ್ರಿಗೆ ಏನಾಗುತ್ತೆ ಅಂದ್ರ ರಾಜಕೀಯ ನಮ್ಮ ಪಾಲು ಕಡಿಮೆ ನ್ಯಾಗತೈತಿ ಅನ್ನುವಂಥ ಒಂದು ವಿಚಾರಧಾರೆ ಇಟ್ಕೊಂಡು ಕ್ಯಾರೆ ಇವತ್ತು ವಿರೋಧ ಮಾಡ್ತಾಯಿದ್ದಾರೆ ವಿನ ಬ್ಯಾರೆ ಯಾವುದೇ ರೀತಿಯಿಂದ ವಿರೋಧ ಮಾಡ್ತಾ ಇಲ್ಲ ನಾನು ಸನ್ಮಾನ್ಯ ಉಗ್ರಪ್ಪನವರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ ಪ್ರತಿಯೊಬ್ಬರು ಕೇವಲ ಬರೀ ಎಸ್ ಟಿ ಅಷ್ಟ ಅಲ್ಲ ಎಸ್ ಸಿ ಇರ್ಬೋದು ಓ ಬಿ ಸಿ ಇರ್ಬೋದು ನಾನು ಇವತ್ತು ಒಂದು ಈ ಪತ್ರಿಕಾಗೋಷ್ಠಿ ಮೂಲಕ ಈ ವೇದಿಕೆ ಮೂಲಕ ನಾನು ಈ ರಾಜ್ಯದಲ್ಲಿ ಯಾರ್ಯಾರು ಮೀಸಲಾತಿಗೆ ಅನುಗುಣವಾಗಿ ಲಾಭ ಪಡೆದಿರಿ ನಿಮಗೆ ನಾನು ವಿನಂತಿ ಮಾಡಕತ್ತೀನಿ ನೀವು ನಿಮ್ಮ ನಿಮ್ಮ ಮೀಸಲಾತಿಯನ್ನು ಬಿಟ್ಟು ನೀವು ಜನರಲ್ಲಿ ನಿಂತ ರಾಜಕಾರಣ ಮಾಡಿರಿ ನೀವು ಎಲ್ಲಿವರೆಗೂ ಮಾಡಾರಿ ನೀವು ಇವತ್ತಿನವರೆಗೂ ಏನು ಇವತ್ತೇನ ರಾಜಕೀಯ ಲಾಭ ಪಡೆದಿದಾರ ಮುಂದೆ ಅವ್ರ ಮಕ್ಕಳನ್ನಾದ್ರೆ ಅವ್ರ ಸ್ಥಾನಕ್ಕೆ ಬರಕತ್ತಾರ ನೀವು ನಿಮ್ಮ ನಿಮ್ಮ ಸಮುದಾಯದ ಬೇರೆಯವ್ರಿಗೆ ಎಲ್ಲಿ ಅವಕಾಶ ಮಾಡಿ ಕೊಟ್ಟ್ರಿ ನೀವು ಯಾರೊಬ್ಬರು ನಾಯಕರಿಲ್ಲ ಹಿಂದಕ್ಕೆ ಇದರ ಸಲುವಾಗಿನ ಸನ್ಮಾನ್ಯ ದೇವೇಗೌಡರು ಪದರು ಮೀಸಲಾತಿ ತರಬೇಕಂತೇಳಿ ಒಂದು ಆಗ್ರಹ ಮಾಡಿದ್ರು ಅವತ್ತಿನ ಸಂದರ್ಭದೊಳಗೆ ವಿರೋಧ ಪ್ರಬಲವಾಗಿ ವಿರೋಧ ಮಾಡಿದಂಥವ್ರು ಯಾರು ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯನವರು ಏನು ಯಾರ್ಯಾರು ಇವತ್ತು ರಿಜರ್ ಮೀಸಲಾತಿಯಲ್ಲಿ ಏನು ರಾಜಕಾರ ಮಾಡ್ತಾ ಇವರೆಲ್ಲರೂ ವಿರೋಧ ಮಾಡ್ಕೋತ ಬಂದರು ಕ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಯಾರು ಬಂದರು ಪ್ರಿಯಾಂಕಾ ಖರ್ಗೆ ಅವರೇ ಬಂದರು ಮತ್ತು ಈಗ ಇಲ್ಲಿ ನಮ್ಮ ಜಿಲ್ಲೆಯೊಳಗೆ ತಗೋರಿ ನೀವು ಎಲ್ಲ ಈ ಬರೀ ಕೇವಲ ನಾನು ಒಂದೇ ಪಕ್ಷವನ್ನು ತೊಗೊಂಡು ಮಾತಾಡಕತ್ತಿಲ್ಲ ನಾನು ನಾನು ಎಲ್ಲ ಪಕ್ಷದವ್ರಿಗೂ ನಾ ಮಾತಾಡೋಕತ್ತೀನಿ ನಾನು ನಿಮ್ಮ ನಿಮ್ಮ ಮೀಸಲಾತಿಯನ್ನು ನಿಮ್ಮ ಸಮುದಾಯದವ್ರಿಗೂ ಬಿಟ್ಟು ನೀವು ನಿಮ್ಮ ಸಮುದಾಯದ ಬಿಟ್ಟು ನೀವು ಹ್ಯಾಂಗೆ ಮೊನ್ನೆ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಎಚ್ ವಿಶ್ವನಾಥ್ ಸಾಹೇಬರು ಹೇಳಿದ್ದಾರೆ ನಾನು ಇನ್ನು ನನ್ನ ಕುಟುಂಬ ಯಾವುದೇ ಥರನಾಗಿ ಟು ನಲ್ಲಿ ಯಾವುದೇ ಸೌಲಭ್ಯ ಪಡೆದಿಲ್ಲ ಅಂತ ಹೇಳಿದ್ದಾರೆ ಹಿಂಗೆ ನೀವು ಕರ್ನಾಟಕದಲ್ಲಿ ಇರುವಂಥ ಎಲ್ಲ ರಾಜಕಾರಣಿಗಳು ಹೇಳಿರಿ ನೋಡೋಣ ನೀವು ಎಲ್ಲಿವರೆಗೂ ನಿಮ್ಮ ಸ್ಥಾನವನ್ನು ಬಿಟ್ಕೊಳ್ಳೋದಿಲ್ಲ ಅಲ್ಲಿವರೆಗೂ ನಿಮ್ಮ ಸಮುದಾಯ ಉದ್ಧಾರ ಆಗೋದಿಲ್ಲ ಈಗ ನೀವು ಉದ್ದಾರ ಆಗೋ ಸಲುವಾಗಿ ನೀವು ಬೇರೆಯವ್ರಿಗೆ ವಿರೋಧ ಮಾಡಕತ್ತೀರಿ ನೀವು ನಾವು ಯಾವುದೇ ರೀತಿ ಹಳ್ಳಿಯಲ್ಲಿರುವಂಥ ವಾಲ್ಮೀಕಿ ಸಮುದಾಯದ ಸಹೋದರಿಗೂ ವಿರೋಧ ಮಾಡೋಂಗಿಲ್ಲ ನಾವು ಕೇರಿಯಲ್ಲಿರುವಂಥ ದಲಿತ ಸಮುದಾಯರಿಗೂ ಕೂಡ ಪಾಲು ಹೋಗಿಲ್ಲ ಎಷ್ಟು ಜನ ರಾಜಕಾರಣಿಗಳಿಗಿರೋ ಕೇರಿಯೊಳಗೆ ಮನೆ ಕಟ್ಟಿದ್ದಾರೆ ಇವತ್ತಿನವರೆಗೂ ನಮ್ಮ ಗ್ರಾಮದೊಳಗೆ ಹೋದ್ರೆ ಹೈಸ್ಕೂಲ್ ಮಟ್ಟ ಹತ್ತಿಲ್ಲಿ ಎಷ್ಟೋ ಜನ ಇವರು ಇವ್ರ ಮಕ್ಕಳನ್ನ ಇದು ಮಾಡೋಕ್ಕ ರಾಜಕಾರಣ ಇರ್ಬೋದು ಇನ್ನೊಂದು ಇರ್ಬೋದು ಬೇರೆದವ್ರಿಗೆ ಕೊಡಿರಿ ನಿಮ್ಮ ಸ್ಥಾನವನ್ನು ಉಗ್ರಪ್ಪನವ್ರು ಏನು ಮಾತನಾಡಿದಾರಲ್ಲ ಭಾಳ ಖಂಡನೀಯವಾದಂಥ ಮಾತನಾಡಿದ್ದಾರೆ ಯಾಕಂದ್ರೆ ಅವರ ಅಂಥ ಒಂದು ಮಹರ್ಷಿ ವಾಲ್ಮೀಕಿ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಮಾತಾಡುವಂಥ ಒಂದು ವೇದಿಕೆ ಅಲ್ಲ ಅದು ಸನ್ಮಾನ್ಯ ಅವರಿಗೆ ಬೆದರಿಕೆ ಹಾಕುವಂಥ ವ್ಯವಸ್ಥೆ ಮಾಡಿದ್ದಾರೆ ಈ ಸಿದ್ದರಾಮಯ್ಯನವ್ರು ಹೇಳ್ತಾರ ಅವತ್ತ ಈ ಟಿಗೆ ಕುರುಬರನ್ನು ಸೇರಿಸಿದ್ದು ನಾನಲ್ಲಪ್ಪ ಉಗ್ರಪ್ಪ ಬಸವರಾಜ್ ಬೊಮ್ಮಾಯರು ಮಿಸ್ಟರ್ ಈಶ್ವರಪ್ಪನವರು ಅಂತ ಹೇಳ್ತಾರೆ ಮಿಸ್ಟರ್ ನಾನು ಒಂದು ಮಾತು ಹೇಳ್ತಾ ಇದ್ದೆ ನಾನು ನೀವು ಈ ಸಮುದಾಯದ ಲಾಭವನ್ನು ಪಡೆದಿರಿ ನೀವು ಈಶ್ವರಪ್ಪನವರು ಕುರುಬ ಜಾತಿಯಿಂದ ಲಾಭ ಪಡೆದಿಲ್ಲ ರಾಜಕೀಯವಾಗಿ ಅವರ ಕ್ಷೇತ್ರದಲ್ಲಿ ಕೇವಲ ಇರೋದು ಏಳರಿಂದ ಎಂಟು ಸಾವಿರ ಮಾತ್ರ ಕುರುಬ ಮತದಾರಿದ್ದಾರೆ ನೀವೇನು ನೀವು ನಿಜವಾಗಲೂ ಕುರುಬರು ಲಾಭ ಪಡೆದ ಕ್ಯಾರೆ ರಾಜಕಾರಣ ಮಾಡಿದಾರು ನೀವು ಕುರುಬರು ಹೆಚ್ಚಾಗಿರುವಂಥ ಬದಾಮಿ ಮತ ಕ್ಷೇತ್ರಕ್ಕೆ ಬಂದು ಕುರುಬರು ಲಾಭ ಪಡೆದು ಎಮ್ ಎಲ್ ಎ ನೀವು ಆದರೆ ಕುರುಬರ ಸಮಾಜದಿಂದ ಯಾವುದೇ ಲಾಭ ಪಡೆಯದಾರಂಥ ಸನ್ಮಾನ್ಯ ಈಶ್ವರಪ್ಪನವರು ಸಾಕಷ್ಟು ದುಡ್ಡನ್ನು ಖರ್ಚು ಮಾಡಿ ಹೋರಾಟ ಮಾಡಿ ಕೇಂದ್ರಕ್ಕೆ ಕಳಿಸುವಂಥ ಒಂದು ವ್ಯವಸ್ಥೆ ಮಾಡಿದಂಥ ಶ್ರೇಯಸ್ ಯಾರಿಗೆ ಅಂದ್ರೆ ಅದು ಸನ್ಮಾನ್ಯ ಕೆ ಎಸ್ ಈಶ್ವರಪ್ಪ ಸಾಹೇಬರಿಗೆ ನೀವು ಕೆ ಎಸ್ ಈಶ್ವರಪ್ಪನವ್ರ ಬಗ್ಗೆ ಹೆಮ್ಮೆ ಪಡಬೇಕಾಗಿತ್ತು ನೀವು ಮಿಸ್ಟರನ್ನು ಪದ ಬಳಸ್ತಾಯಿದ್ರೆ ನೀವು ನಿಮ್ಮ ಸೊಕ್ಕು ದರ್ಪ ಏನತ್ತಲ್ಲ ನಡಿಯೋ ಮಾಡಬಾರ್ದು ಇಂಥದ್ರಲ್ಲಿ ನಿಮ್ಮ ಕೈಲೇ ಆಗಲಾರ್ದಂತಾನ ಸನ್ಮಾನ್ಯ ಈಶ್ವರಪ್ಪ ಸಾಹೇಬರು ಅವರ ಸರ್ಕಾರದಲ್ಲಿ ಮಾಡಿದ್ದಾರೆ ಅವಳು ಅಲ್ಲಿ ಅವತ್ತು ಸಮರ್ಥನೆ ಕೊಡ್ತೀರಿ ನೀವು ವಾಲ್ಮೀಕಿ ಸಮಾಜದ ಮುಖಂಡರಿಗೆ ನೀವು ನಾ ಮಾಡಿಲ್ಲಪ್ಪ ನಾ ಮಾಡಿಲ್ಲಪ್ಪ ಅಂತೇಳಿ ಯಾಕೆ ರೀ ಹೆಮ್ಮೆ ಹೇಳಬೇಕಾಗಿತ್ತು ನೀವು ಸಂವಿಧಾನ ಯಾವುದೇ ರೀತಿ ಒಂದು ಧರ್ಮಕ್ಕೆ ಒಂದು ಜಾತಿಗೆ ಸೀಮಿತವಾದಂತಲ್ಲ ಸಂವಿಧಾನ ಎಲ್ಲರಿಗೂ ಎಲ್ಲರಿಗೂ ಕೇಳುವಂಥ ಹಕ್ಕದ ಅದನ್ನು ತೀರ್ಮಾನ ಮಾಡುವುದು ಸಂಸತ್ತು ಯಾರು ಬೇಕಾದ್ರೆ ಕೇಳ್ಬೋದು ಕೇಳಿದ ಮಾತ್ರಕ್ಕೆ ಎಲ್ಲರಿಗೆ ಕೊಡ್ತಾರಂತಲ್ಲ ಈಗ ನಾವು ಸುಮಾರು ಕನಿಷ್ಠ ಅಂದ್ರೆ ಒಂದು ನಲ್ವತ್ತು ಐವತ್ತು ವರ್ಷದಿಂದ ಹೋರಾಟ ಇದೆ ಎಷ್ಟಿ ಮೀಸಲಾತಿದೆ ಅವತ್ತಿನ ಸಂದರ್ಭದೊಳಗೆ ಮಾನ್ಯ ಸಿದ್ದರಾಮಯ್ಯನವರು ತಪ್ಪು ಮಾತಾಡಿದಾರೆ ಅಲ್ಲಿ ಉಗ್ರಪ್ಪನವರು ವಾಲ್ಮೀಕಿ ಸಮುದಾಯವನ್ನು ಎಷ್ಟಿಗೆ ಸೇರಿಸ್ತದೆ ಉಗ್ರಪ್ಪನವ್ರ ಕೊಡುಗೆ ಅಲ್ಲದು ದೇವರಾಜ್ರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದೊಳಗೆ ಎಲ್ ಜಿ ಅವರು ಲಕ್ಷ್ಮಣ ಅವನೂರ ಆಯೋ ಆಯೋಗಿದೆ ಅಲ್ಲ ಲಕ್ಷ್ಮಣ ಆಯ್ನೂರು ಅವರಿಂದ ಅವ್ರ ಪುಣ್ಯದಿಂದ ವಾಲ್ಮೀಕಿ ಸಮಾಜ ಎಷ್ಟಿಗೆ ಸೇರೈತೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಕ್ಕಿಂತ ಪೂರ್ವದಲ್ಲಿ ವಾಲ್ಮೀಕಿ ಸಮಾಜ ಎಷ್ಟಿದಲ್ಲಿದೆ ಅವತ್ತಿನ ಸಂದರ್ಭದೊಳಗೆ ನಮ್ದು ಆಗಬೇಕಾಗಿತ್ತು ಅವತ್ತು ವಿರೋಧ ಮಾಡಿದವರು ನಮ್ಮ ನಾಯಕರೇ ಜೆ ಎಚ್ ಪಾಟೀಲ್ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದೊಳಗೆ ಇದೇ ಬಾಗಲಕೋಟೆ ಶಾಸಕರಾಗಿರ್ತಕ್ಕಂಥ ಎಚ್ ವೈ ಮೇಟಿ ಅವರು ಹಾವೇರಿ ಶಾಸಕರಾಗಿರ್ತಕ್ಕಂಥ ಶಿವಣ್ಣವರು ಕೆ ಮುಕುಡಪ್ಪನವರು ಇವರೆಲ್ಲರೂ ಕೂಡಿಕೊಂಡು ಜೆ ಎಚ್ ಹತ್ರ ಹೋದ್ರೆ ಅವತ್ತು ಆ ಸಭೆಯೊಳಗೆ ಅವತ್ತಿನ ನಿಯೋಗದೊಳಗೆ ಇದು ಬಾಗಲಕೋಟೆ ಶಾಸಕರ ಅಂತ ಮೇಟಿಯವರು ಇದ್ದಾರೆ ಅವತ್ತು ಜೆ ಎಚ್ ಪಾಟೀಲ್ರು ಏನು ಅಂತ ನಿಮ್ಗೆ ಹೇಳ್ತೀನಿ ಮೊದಲ ನಿಮ್ಮ ಸಿದ್ದರಾಮನ ಒಪ್ಪಿಸ್ಕೊಂಬರ್ರಿ ಅಂತ ಹೇಳಿದ್ರಂತೆ ಕೇಂದ್ರಕ್ಕೆ ನಿಮ್ಮ ಮೊದಲ ನಿಮ್ಮ ಸಿದ್ದರಾಮನವ್ರನ್ನ ಒಪ್ಪಿಸ್ಕೊಂಡ್ಬರ್ರಿ ಸಿದ್ದರಾಮಯ್ಯ ಅಂದರೆ ನಿಮ್ಮ ಸಿದ್ದರಾಮಯ್ಯ ಒಪ್ಪಿಸ್ಕೊಂಡ್ಬರ್ರಿ ನಾ ಕಳಿಸ್ತೇನೆ ಅಂತೇಳಿದ್ರೆ ಅಂತ ಅವತ್ತದಕ್ಕೆ ವಿರೋಧ ಮಾಡಿದವರು ಬೇರೆ ಯಾರು ಅಲ್ಲ ಇದೇ ಸಿದ್ದರಾಮಯ್ಯನವ್ರ ಆದ್ರೆ ನಾನು ಈಗ ಸಿದ್ದರಾಮಯ್ಯನವರಲ್ಲಿ ವಿನಂತಿ ಮಾಡೋದೇನಂದ್ರೆ ನೀವು ಕೇಂದ್ರಕ್ಕೆ ಕಳಿಸೋದು ಅವಶ್ಯಕತೆ ಇಲ್ಲ ಈಗಾಗಲೇ ಕೇಂದ್ರಕ್ಕೆ ಹೋಗಿದೆ ಆದ್ರೆ ಕುಲಶಾಸ್ತ್ರೀಯ ಅಧ್ಯಯನದ ಬಗ್ಗೆ ಮಾತ್ರ ನೀವು ಮಾಹಿತಿ ಕೊಡಬೇಕಷ್ಟ ಹೇಗೆ ಈಗಾಗಲೇ ಕುರುಬ ಸಮಾಜ ಎಷ್ಟಿಗೆ ಸೇರಿಸ್ಬೇಕಂತೇಳಿ ಕೇಂದ್ರಕ್ಕೆ ಶಿಫಾರಸು ಆಗ್ಬಿಟ್ಟಿದೆ ಈಗ ಬಿ ಜೆ ಪಿ ಸರ್ಕಾರನ ಶಿಫಾರಸು ಮಾಡಿದೆ ಆದರೆ ಸಿದ್ದರಾಮಯ್ಯನವರು ಕೇಂದ್ರಕ್ಕೆ ಕೊಡಬೇಕಾದಂಥ ಮಾಹಿತಿ ಏನಂದ್ರೆ ಕುಲಶಾಸ್ತ್ರೀಯ ಅಧ್ಯಯನ ಬಗ್ಗೆ ಕುರುಬರ ಹಾವಭಾವಗಳ ಬಗ್ಗೆ ಕುರುಬರ ಕುಲಕಸಬದ ಬಗ್ಗೆ ಕುರುಬರ ಇರುವಿಕೆಗಳ ಬಗ್ಗೆ ಇದ್ರ ಬಗ್ಗೆ ಮಾಹಿತಿ ಕಳಿಸ್ಬೇಕು ನನಗೆ ಮೊನ್ನೆ ಒಂದು ಆವತ್ತಿನ ವೇದಿಕೆಯಲ್ಲಿ ನೋಡಿದ್ರೆ ಕುಲಶಾಸ್ತ್ರಿ ಅಧ್ಯಯನದ ಪ್ರಮುಖರು ಕೂಡ ಅವತ್ತು ವೇದಿಕೆ ಮೇಲೆ ಇದ್ರೆ ಅವತ್ತು ನಾನು ಅಬ್ಸರ್ವ್ ಮಾಡಿದೆ ನಾನು ಸಿದ್ದರಾಮಯ್ಯವರು ಒಂದು ಮಾ ಸಂದರ್ಭದಲ್ಲಿ ಒಬ್ಬ ವೇದಿಕೆ ಮೇಲೆ ಎದ್ದು ನಿಂದಿರ್ತಾನೆ ನೋಡಿರಿ ಅವ್ರ ಪ್ರಮುಖರವರು ಇವತ್ತು ನಾನು ವಿಚಾರ ಮಾಡಿದರೆ ಸಿದ್ದರಾಮಯ್ಯನವರು ಕುರುಬರು ಪರವಾಗಿ ಪಾಸಿಟಿವ್ ಕಳಿಸ್ತಾರೆ ಅನ್ನೋ ಅಂತ ಒಂದು ವಿಶ್ವಾಸ ಉಳಿದಿಲ್ಲ ನನಗೆ ಅವತ್ತು ಹೇಳ್ತಾರೆ ನಿಮ್ಗೆ ಯಾಕೆ ಮೋಸ ಮಾಡಿಲ್ಲ ಅಂತ ಕೇಳ್ತಾ ಇದ್ದಾರೆ ಕುರುಬ ಸಮಾಜಕ್ಕೆ ನೀವು ಕೇವಲ ನಾವು ಕುರುಬ್ರ ದಟ್ಟ ಬೇಡಿಕೆ ಇಟ್ಟಿಲ್ಲ ಉಪ್ಪಾರದು ಹೇಳಿ ನಾವು ಉಪ್ಪಾರು ಗೊಲ್ಲರು ಅಂಬಿಗೇರ್ ಸಮಾಜ ಇವರು ಕೂಡ ಸೇರಲಿಲ್ಲ ರಾಜಕೀಯವಾಗಿ ಯಾರ್ಯಾರಿಗೆ ಇಂಡಲೂರಿಗೂ ಸೌಲಭ್ಯಗಳು ಹಕ್ಕುಗಳನ್ನು ಸಿಕ್ಕಿಲ್ಲ ಅವರೆಲ್ಲರಿಗೆ ಸಿಗಿಲ್ಲ ನೀವು ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯನವರೈತಲ್ಲ ಯಾವುದೇ ಕಾರಣಕ್ಕೂ ಅವತ್ತ ಬೆದರಿದ ಸಿದ್ದರಾಮಯ್ಯವರು ಅವತ್ತು ನಿಮ್ಗೆ ಹೇಳ್ಬೇಕಂದ್ರೆ ಉಗ್ರಪ್ಪನವರ ಉಗ್ರ ರೂಪದ ಮಾತುಗಳಿಗೆ ಬೆದರಿದ ಸಿದ್ದರಾಮಯ್ಯನವರು ಅವತ್ತು ಹೆಂಗೆ ಹೇಳಿಕೆ ಕೊಡ್ತಾರ ಅವರು ಏ ನಾ ಮಾಡಿಲ್ಲಪ್ಪ ನಾ ಮಾಡಿಲ್ಲಪ್ಪ ಈಶ್ವರಪ್ಪ ಅವ್ರು ಮಾಡ್ಯಾನ ಬೊಮ್ಮಾಯಿ ಮಾಡ್ಯಾನ ಅಂತ ಹೇಳ್ತಾರೆ ಯಾಕೆ ರೀ ಹೆಮ್ಮೆಂದು ಹೇಳ್ಬೇಕಾಗಿತ್ತು ನೀವು ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಶಾಶ್ವತ ಅಲ್ಲ ನೀವು ಈ ಸಮುದಾಯಕ್ಕೆ ತುಳಿದಕ್ಕೋ ನೀವು ಹಿಂದುಳಿದ ವರ್ಗದವರು ದಲಿತರು ಶೋಷಿತರ ಅಂತ ಹೇಳ್ತಿರಲ್ಲ ಶೋಷಿತರ ಕೊಡುಗೆನೇ ಕೇವಲ ಬಿಟ್ಟಿ ಬಾಗಿಗಳನ್ನು ಕೊಟ್ಟರೆ ಕೊಡುಗೆ ಅಲ್ಲ ದೇವರಾಜ್ರೆ ಹೆಂಗೆ ಶಾಶ್ವತ ಯೋಜನೆಗಳು ಕೊಟ್ಟಿದ್ದಾರೆ ಅಂಥ ಯೋಜನೆಗಳ ಕೊಡ್ರಿ ನೀವು ಬಿಟ್ಟಿ ಬಾಗಿಗಳನ್ನು ಕೊಟ್ಟು ಜನರನ್ನು ದರಿದ್ರ ಮಾಡಿರಿ ನೀವು ಶಾಶ್ವತ ಏನ್ ಮಾಡತ್ತೀರಿ ನೀವು ಶೋಷಿತರ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆ ಒಳಗೆ ಕಲಿಬೇಕು ಶ್ರೀಮಂತರ ಮಕ್ಕಳು ಖಾಸಗಿ ಶಾಲೆ ಒಳಗೆ ಕಲಿಬೇಕು ಸರ್ಕಾರಿ ಶಾಲೆಗಳ ಉದ್ಧಾರ ಮಾಡ್ರಿ ನೀವು ಅವಾಗ ನಿಜವಾಗ್ಲೂ ಶೋಷಿತರ ನಾಯಕರಾಗ್ತಿರ್ ನೀವು ಅವತ್ತು ದೇವರಾಜರಸರು ಯಾವ ರೀತಿ ವರ್ಗ ಬಿ ಸಿಎಂ ಹಾಸ್ಟೆಲ್ಗಳನ್ನು ತೆಗೆದ್ರೆ ಅಂತ ಯೋಜನೆಗಳನ್ನ ತೆಗೀರಿ ನೀವು ಮತ್ತೆ ನೀವು ನಾ ಎರಡನೇ ದೇವರಾಜ ದೇವರಾಜರಸರು ಆಗಕ್ಕೆ ಸಾಧ್ಯನೇ ಇಲ್ಲ ಹಿಂದಕ್ಕೂ ಹೇಳೀನಿ ಹಿಂದೂ ಹೇಳ್ತೇನೆ ನಾನು ದೇವರಾಜರಸರು ತಾವು ಅಧಿಕಾರದಂತ ಇದ್ದಂಥ ಸಂದರ್ಭದಲ್ಲಿ ತಮ್ಮ ಕುಟುಂಬದವ್ರು ಯಾರೂ ಜನಪ್ರತಿನಿಧಿ ಆಗಿದ್ದಿಲ್ಲ ನೀವು ಸಮಾಜವಾದಿ ಅಂತ ಹೇಳಕತ್ತೀರಿ ನೀವು ನಿಮ್ಮ ಸಮಾಜವಾದ ಎಲ್ಲಿದೆ ಮಗನ ಎಮ್ ಎಲ್ ಎ ಮಾಡ್ತೀರಿ ಒಳ್ಳೆ ಮತ್ತು ಮಗನ ತರೋಕೆ ಪ್ರಯತ್ನ ಮಾಡಕತ್ತೀರಿ ನೀವು ಮೊಮ್ಮಗನ ನೀವು ಯಾವುದೇ ರೀತಿ ಕುರುಬ ಸಮಾಜ ಆಯಿತು ನಾನು ಇನ್ನೊಂದು ಸಿದ್ದರಾಮಯ್ಯ ಒಂದು ಪ್ರಶ್ನೆ ಮಾಡೋಕತ್ತೀ ನಾನು ಯಾಕೆ ಉತ್ತರ ಕರ್ನಾಟಕದೊಳಗೆ ಕೊಪ್ಪಳದಿಂದ ರಾಘವೇಂದ್ರ ಹಿಟ್ನಾಳ್ ಅವರು ಎಮ್ ಎಲ್ ಇದ್ದಾರೆ ಬಾದಾಮಿಯಿಂದ ಬಿ ಬಿಮ್ಮಕಟ್ಟಿ ಅವರು ಎಮ್ ಎಮ್ ಎಲ್ ಇದ್ದಾರೆ ಬಾಗಲಕೋಟೆಯಲ್ಲಿ ಎಚ್ ಎ ಟಿ ಎಮ್ ಯಾಕೆ ಉತ್ತರ ಕರ್ನಾಟಕ ಯಾಕೆ ಸಚಿವ ಸ್ಥಾನ ಕೊಡಬಾರ್ದು ನೀವು ಬೈರ್ತಿ ಬಸವರಾಜವ್ರೊಬ್ಬರ ಮುಖ್ಯಮಂತ್ರಿ ನೀವು ಒಬ್ಬರ ಮುಖ್ಯಮಂತ್ರಿ ಸಚಿವ ಸಚಿವರಿದ್ದರೆ ಮುಗಿದೋತ್ತಾ ಉತ್ತರ ಕರ್ನಾಟಕದಲ್ಲಿ ಇವತ್ತು ಯಾರಾದರೂ ಇವತ್ತು ಸಿದ್ದರಾಮಯ್ಯನವರು ಇರ್ಬೋದು ಈಶ್ವರಪ್ಪನವ್ರು ಇರ್ಬೋದು ಮತ್ತೊಬ್ಬ ನಾಯಕರು ಇರ್ಬೋದು ಯಾರಾದರೂ ನಾಯಕರಾಗಿದ್ದಾರೆ ಅಂದರೆ ಅದು ಉತ್ತರ ಕರ್ನಾಟಕದಿಂದ ಮಾತ್ರ ಆದರೆ ನೀವು ಉತ್ತರ ಕರ್ನಾಟಕಕ್ಕೆ ಏನು ಕೊಟ್ಟರೆ ನೀವು ಕೊಡುಗೆ ಕೊಟ್ರಲ್ಲ ಈ ಕಡೆ ಉತ್ತರ ಕರ್ನಾಟಕಕ್ಕೆ ಭೀಮಸೇನ ಚಿಮ್ಮನ ಕಟ್ಟಿ ಇದ್ದಾರೆ ಚಿಮ್ಮನಿಗೆ ಮೇ ಮೇಟಿ ಅವರಿದ್ದಾರೆ ರಾಘವೇಂದ್ರ ಇಟ್ನಾಳ್ ಅವರು ಇದಾರೆ ಯಾರನ್ನಾದರೂ ಮಾಡಲ್ಲ ಸಚಿವರನ್ನಾಗಿ ನೀವು ಯಾಕೆ ಆ ಭಾಗದಾಗೆ ನೀವು ಓದಿರಲ್ಲ ಅಲ್ಲಿ ಬೆಂಗಳೂರೊಳಗೆ ಈ ಭಾಗದವ್ರಿಗೂ ಒಂದು ಅಧಿಕಾರ ಕೊಡಿರಲ್ಲ ನೀವು ಅದಕ್ಕೆ ನಾನು ಸಿದ್ದರಾಮಯ್ಯ ನಾನು ಈ ವೇದಿಕೆ ಮೂಲಕ ನಾನು ವಿನಂತಿ ಮಾಡಕತ್ತೇನೆ ತಾವೇನಾದರೂ ಕುಲಶಾಸ್ತ್ರಿ ಅಧ್ಯಯನವನ್ನು ಕೇಂದ್ರಕ್ಕೆ ಒಳ್ಳೆ ರೀತಿ ಕುರುಬರ ಪರವಾಗಿ ಅನುಕೂಲ ಆಗುವಂಥದ್ದು ಯಥಾಸ್ಥಿತಿಯಲ್ಲಿ ಏನೈತೆ ನಾವು ಇರಲಾರ್ದು ಹೋಗ್ಬೇಡ್ರಿ ನೀವು ಯಾವ ರೀತಿ ಇದೆ ಒಳ್ಳೆ ರೀತಿ ವಾ ಕೇಂದ್ರಕ್ಕೆ ನೀವು ಕುಲಶಾಸ್ತ್ರಿ ಅಧ್ಯಯನ ಬಗ್ಗೆ ಮಾಹಿತಿ ಕಳಿಸಿದ್ರೆ ಅಂದ್ರೆ ನೀವೇನಾದರೂ ಮುಖ್ಯಮಂತ್ರಿ ಇರುವಂಥ ಸಂದರ್ಭದೊಳಗೆ ಕುರುಬ ಸಮಾಜಕ್ಕೆ ಏನಾದರೂ ಎಷ್ಟೇ ಆಯ್ತು ಅಂದ್ರೆ ನಿಮಗೆ ಅತ್ತು ಬಸವರಾಜ ಬೊಮ್ಮಾಯಿ ಅವರಿಗೆ ಹಾಗೂ ಸನ್ಮಾನ್ಯ ಈಶ್ವರಪ್ಪನವರಿಗೆ ತುಲಾಭಾರ ಕಾರ್ಯಕ್ರಮ ಮಾಡ್ತೀವಿ ನಾವು ಇವತ್ತು ನಾನು ಒಂದು ಕರೆ ಕೊಡಕತ್ತೆ ನಾನು ನಿಮಗೆ ಬಾಗಲಕೋಟೆ ಕರೆಸ್ಕಾರಿ ನಿಮ್ಮ ವಿರೋಧಿ ವಿರೋಧಿ ಇದ್ದರೂ ಕೂಡ ನಾನು ತುಲಾಭಾರ ಕಾರ್ಯಕ್ರಮ ಮಾಡ್ತೇನೆ ನಾನು ನಿಮ್ಮನ್ನು ಮೂರು ನಾಯಕರಿಗೆ ಕುರುಬ ಸಮಾಜದ ವತಿಯಿಂದ ನೀವು ಕುಲಶಾಸ್ತ್ರಿ ಅಧ್ಯಯನ ಬಗ್ಗೆ ಕೇಂದ್ರಕ್ಕೆ ಒಳ್ಳೆ ರೀತಿ ಕಳಿಸ್ಕೊಡ್ರಿ ನೀವು ಮುಖ್ಯಮಂತ್ರಿ ಸ್ಥಾನದೊಳಗೆ ಇರೋದ್ರೊಳಗೆ ಕುರುಬ ಸಮಾಜ ಏನಾದರೂ ಪರಿಶಿಷ್ಟ ಪಂಗಡ ಮೀಸಲಾತಿ ಒಳಗೆ ಸೇರ್ಪಡೆ ಆದರೆ ನಿಮ್ಮನ್ನು ಬಾಗಲಕೋಟೆ ಕಲಿ ಕರೆಸಿ ನಿಮ್ಮ ಮೂರು ನಾಯಕ ತುಲಾಭಾರ ಕಾರ್ಯಕ್ರಮವನ್ನು ಮಾಡ್ತೀನಿ ನಿಮಗೆ ತುಲಾಭಾರ ಕಾರ್ಯಕ್ರಮ ಅದಕ್ಕೆ ನೀವು ಇಲ್ಲಿವರೆಗೂ ಏನು ನಿಮ್ಮ ಸಮಾಜಕ್ಕೆ ನೀವೇನು ಕೊಟ್ಟರೆ ಬಿಟ್ಟರು ಅದು ಗುರುತಿಲ್ಲ ಆದರೆ ಮ್ಯಾಗ ನೀವು ಇದನ್ನೊಂದು ಕೆಲಸ ಮಾಡಿರಿ ನೀವು ಸಮಾಜಕ್ಕೆ ಶೋಷಿತ ವರ್ಗಗಳಿಗೆ ನಾಯಕರಾಗುವಂಥ ಒಂದು ವ್ಯವಸ್ಥೆ ಆಗ್ರ ಅಂತೇಳಿ ನಾನು ಈ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೀನಿ ನಾ ಸರ್ ನಾವಾದರೂ ಅದನ್ನ ಹೇಳಿದ್ರು ನಾವು ಯಡಿಯೂರಪ್ಪನವ್ರು ಐತಲ್ಲ ನೀವು ಯಡಿಯೂರಪ್ಪ ಒಂದು ಯಾಕೆ ಮಾಡೋಕ್ಕೀರಿ ನೀವು ಯಡಿಯೂರಪ್ಪನವ್ರ ಕುಟುಂಬದವ್ರಿಗೆ ಎಷ್ಟು ಮಂದಿ ಇದ್ದಾರೆ ಜನಪ್ರತಿನಿಧಿಗಳ್ರಿ ನಾವು ಎಲ್ಲರಿಗೂ ಹೇಳಕತ್ತೀವಿ ನಾವು ನಾವು ಏನು ಹೇಳಕತ್ತೀವಿ ನಾವು ಈ ಕೆನೆ ಪದರು ಮೀಸಲಾತಿ ಪ್ರಭಕ್ ರೀ ರಾಜಕಾರಣದಾಗ ಯಾರ ನಾವು ನಾ ಎಲ್ಲ ನಾಯಕರದ್ದು ಹೇಳಕತ್ತಲ್ರಿ ನಾನು ಏ ಇಲ್ಲ ಅವಾಗ ಹೇಳಿ ಸರ್ ಎಲ್ಲ ಪಕ್ಷದ ನಾಯಕರಂತ ಹೇಳಿನ್ರಿ ಸರ್ ನಾನು ಸರ ಅವರು ಇಲ್ಲಿಯವರೆಗೆ ಅವರು ಜಾತಿ ರಾಜಕಾರಣ ಮಾಡಿಲ್ಲ ಸರ್ ಅವರು ಅವರು ಜಾತಿ ರಾಜಕಾರಣ ಅವರು ಜಾತಿ ರಾಜಕಾರಣ ಅಂದ್ರೆ ಮುಖ್ಯಮಂತ್ರಿ ಹಾಕಿದ್ರು ಅವರು ಅವರು ಜಾತಿ ರಾಜಕಾರಣ ಅಂದ್ರೆ ಮುಖ್ಯಮಂತ್ರಿ ಆಯ್ತಿದ್ರು ಅವರು ಅವರು ಹಿಂದುತ್ವದ ಆಧಾರ ಮೇಲೆ ರಾಜಕಾರಣ ಮಾಡೋಕ್ಕಂತಾರೀ ಆ ಅಲ್ಲ ನಾ ನಾವು ಹುಟ್ಟಿದ ಸಮಾಜಕ್ಕೂ ನಾನು ಒಂದಿಟ್ಟು ಏನಾರು ಒಳ್ಳೇದು ಮಾಡ್ಬೇಕಂತೇಳಿ ಒಂದು ಗುಣ ಮೆಚ್ಚಬೇಕು ರೀ ಸರ ಎಲ್ಲರೂ ಸಿದ್ದರಾಮಯ್ಯ ಅವ್ರ ಹಂಗೆ ಆದರೆ ಹ್ಯಾಂಗೆ ಗತಿರಿ ಇದೆ ಯಾರೀ ಅವರು ಒಪ್ಪಿಲ್ಲ ಅಂದ್ರೆ ಅವ್ರ ಸಮಾಜಕ್ಕೆ ಅವ್ರ ಕೊಡುಗೆ ಕೊಟ್ಟರು ಅವರು ಸರ್ ಆ ಚಂದ